ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ತುಲಾ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ನೋಡಿ, ಈ ವಾರ್ಷಿಕ ಫಲಿತಾಂಶಗಳನ್ನು ಅಂದರೆ ಈ ವರ್ಷ ಈ ರಾಶಿಯವರಿಗೆ ಈ ಥರ ಫಲಿತಾಂಶಗಳು ಕಾದಿವೆ ಅಂತ ನಾವು ಯಾವ ಥರ ಯಾವ ಆಧಾರದ ಮೇಲೆ ನಾವು ಹೇಳ್ತೀವಿ ಅಂತಂದರೆ, ಈ ಒಂದು ದೀರ್ಘಕಾಲಿಕವಾಗಿ ಸಂಚಾರವನ್ನು ಮಾಡ್ತಕ್ಕಂಥದ್ದು. ಅಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಒಂದು ಗ್ರಹ ಪರಿವರ್ತನೆ ಆಗಬೇಕಾದ್ರೆ ವರ್ಷಗಟ್ಟಲೆ ಯಾವ ಗ್ರಹ ತಗೊಳುತ್ತೋ ಆ ಗ್ರಹದ ಆಧಾರದ ಮೇಲೆ ನಾವು ವಾರ್ಷಿಕ ಫಲಿತಾಂಶಗಳನ್ನು ಹೇಳ್ತೀವಿ. ಹಾಗಾದರೆ ವರ್ಷಾನುಗಟ್ಟಲೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡ್ತಕ್ಕಂತಹ ಗ್ರಹಗಳು ಯಾವ್ಯಾವಿದೆ ಅಂತ ನೋಡೋದೇ ಆದರೆ, ಒಂದೇದಾಗಿ ಗುರು ಒಂದು ವರ್ಷ ಕಾಲ ತಗೊಳ್ತಾರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಅವರು ಸ್ಥಾನ ಪರಿವರ್ತನೆ ಆಗಬೇಕು ಅಂದರೆ. ಇನ್ನು ಶನಿ ಭಗವಾನ್ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗಬೇಕು ಅಂದರೆ ಎರಡೂವರೆ ವರ್ಷ ತಗೊತಾರೆ. ಇನ್ನು ರಾಹು ಮತ್ತು ಕೇತು ಗ್ರಹಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗಬೇಕು ಅಂದರೆ ಹದಿನೆಂಟು ತಿಂಗಳು ತಗೊಳ್ತಾರೆ. ಸೊ ಈ ನಾಲ್ಕು ಗ್ರಹಗಳ ಆಧಾರದ ಮೇಲೆ ನಾವು ಈ ಒಂದು ಏನು ನಾವು ಈ ವರ್ಷ ವಾರ್ಷಿಕ ಫಲಿತಾಂಶಗಳನ್ನು ಹೇಳ್ತಾ ಹೋಗ್ತೀವಿ. ಸ್ನೇಹಿತರೆ, ಈ ತುಲಾ ರಾಶಿಯವರಿಗೆ ಈ ವರ್ಷ ತುಂಬ ಚೆನ್ನಾಗಿದೆ ಅಂತ ನಾವು ಹೇಳ್ತೀವಿ ಅಂತ ಇಟ್ಕೊಳ್ಳಿ. ಈಗ ಎಲ್ಲ ತುಲಾ ರಾಶಿಯವರಿಗೂ ಕೂಡ ಚೆನ್ನಾಗಿರುತ್ತಾ? ಎಲ್ಲ ತುಲಾ ರಾಶಿಯವರಿಗೂ ಕೂಡ ಒಳ್ಳೆ ಒಂದೇ ಥರ ಫಲಿತಾಂಶಗಳು ಬರುತ್ತಾ? ನೆವರ್, ಆ ಥರ ಇರೋದಿಲ್ಲ ಸ್ನೇಹಿತರೆ. ಯಾಕೆಂದರೆ ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀ ಪುರುಷರುಗಳು ಕೋಟಿಗಟ್ಟಲೆ ಇರ್ತಾರೆ. ಅವರೆಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಈ ವರ್ಷ ಇರುತ್ತೆ ಅಂತ ಆ ಥರ ಬರೋದಿಲ್ಲ. ಗೋಚಾರದ ಗೋಚಾರ ಬೇರೆ ಮತ್ತು ಸ್ವಜಾತಕ, ಜನ್ಮ ಜಾತಕ ಬೇರೆ ಇರುತ್ತೆ. ನಮ್ಮ ಜನ್ಮ ಜಾತಕದಲ್ಲಿ ನಡೀತಕ್ಕಂತಹ ಸ್ಥಿತಿಗತಿಗಳು ತುಂಬ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಅದರಲ್ಲಿ ನಡೀತಕ್ಕಂತಹ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ದಶಾಭುಕ್ತಿ ಅಂತಂದರೆ ಏನು? ಸುಮ್ಮನೆ ಏನೋ ಕೊರಿತಾ ಇದ್ದಾನೆ ಅಂತ ಅನ್ಕೋಬೇಡಿ ನೀವು, ನಿಮಗೂ ಕೂಡ ಅರ್ಥ ಆಗಲಿ ಅನ್ನುವ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಇದನ್ನ ಏನೋ ಕೊರಿತಾ ಇದ್ದಾನೆ, ನಮ್ಗೆ ಅರ್ಥ ಆಗ್ತಿಲ್ಲ ಆ ಥರ ಅನ್ಕೋಬೇಡಿ. ನೀವು ಅರ್ಥ ನೋಡಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ದಶಾಭುಕ್ತಿ ಅಂತಂದರೆ ನೋಡಿ, ಈಗ ನೀವು ತುಲಾ ರಾಶಿಯಲ್ಲಿ ಹುಟ್ಟಿದ್ದೀರಾ, ಇದು ಚಂದ್ರ, ಇದು ಒಂದನೇ ಮನೆ. ಈ ಚಂದ್ರನಿರುವ ರಾಶಿಯಲ್ಲಿ ಎಷ್ಟು ನಕ್ಷತ್ರಗಳು ಬರುತ್ತೆ ಅದನ್ನು ನೀವು ಫಸ್ಟ್ ತಿಳ್ಕೊಳ್ಳಿ. ಸಿ ಈ ನ ಈ ಒಂದು ಏನು ಈ ಚಂದ್ರನಿರುವ ರಾಶಿಯಲ್ಲಿ ವಿಶಾಖ ನಕ್ಷತ್ರ ಬರುತ್ತೆ. ಈಗ ಸಪೋಸ್ ಒಬ್ಬ ವ್ಯಕ್ತಿ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಒಬ್ಬ ವ್ಯಕ್ತಿ. ಆ ವಿಶಾಖ ನಕ್ಷತ್ರಕ್ಕೆ ಅಧಿಪತಿ ಯಾರು? ಗುರು. ಅಂದರೆ ಅವರ ಹುಟ್ಟಿದ ಕ್ಷಣದಿಂದ ಗುರು ಮಹಾದಶದಿಂದ ಆರಂಭ ಆಗುತ್ತೆ. ಗುರು ಮಹಾದಶ ಹದಿನಾರು ವರ್ಷ. ಸಿ ಗುರು ಆದಮೇಲೆ ರಾಹು ದಶ ಬರುತ್ತೆ. ರಾಹು ಆದಮೇಲೆ ನಿಮಗೆ ಈ ಒಂದು ಸಾರಿ ರಾಹು ಗುರು ಆದ್ಮೇಲೆ ನಿಮಗೆ ಶನಿ ಮಹಾದಶೆ ಬರುತ್ತೆ. ಗುರು ಆದ ತಕ್ಷಣ ಶನಿ ಮಹಾದಶ, ಶನಿ ಆದ್ಮೇಲೆ ನಿಮಗೆ ಬುಧ ಮಹಾದಶ ಬರುತ್ತೆ. ಈ ಥರ ದಶಗಳು ಬರ್ತಾ ಹೋಗ್ತಾರೆ. ಈ ಗುರು ಮಹಾದಶ ಹದಿನಾರು ವರ್ಷ. ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಒಳ್ಳೆಯ ಸ್ಥಾನದಲ್ಲಿದ್ದರೆ ಈ ದಶ ಹದಿನಾರು ವರ್ಷನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದೇ ನಿಮಗೆ ಗುರು ಬಲಹೀನನಾಗಿದ್ದಾಗ ಈ ಹದಿನಾರು ವರ್ಷನೂ ಕೂಡ ತುಂಬ ಸ್ವಲ್ಪ ಕಷ್ಟ ನಷ್ಟಗಳು. ಗುರು ಅಂದರೆ ಧನಕಾರಕ, ಶುಭ ಶುಭ ಗ್ರಹ. ಅಂದರೆ ನಮಗೆ ದುಡ್ಡಿನ ವಿಚಾರದಲ್ಲಿ ತುಂಬ ತೊಂದರೆ ಉಂಟಾಗುತ್ತೆ. ಸ್ತ್ರೀಯರ ಜಾತಕದಲ್ಲಿ ಗುರು ಬಲಹೀನನಾದರೆ ಒಳ್ಳೆಯ ಪತಿ ಸಿಗೋದಿಲ್ಲ, ಗಂಡ ಸಿಗೋದಿಲ್ಲ. ಸೊ ಈ ಥರ ಸ್ನೇಹಿತರೆ, ಈ ದಶ, ಈ ಶನಿ ಮಹಾದಶ ಹದಿನೆಂಟು ವರ್ಷ ಇರುತ್ತೆ, ಬುಧ ಮಹಾದಶ ಹದಿನೇಳು ವರ್ಷ ಇರುತ್ತೆ. ಈ ಶನಿ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ರೆ ಉದ್ಯೋಗ ಚೆನ್ನಾಗಿರುತ್ತೆ. ಶನಿ ಅಂದರೆ ಏನು? ಸಮಾಜ, ಜನಗಳು, ಪ್ರಜೆಗಳೇ ಶನಿ ಅಂದರೆ. ಶನಿ ಚೆನ್ನಾಗಿದ್ರೆ ನಿಮಗೆ ಜನಗಳ ಬೆಂಬಲ ಚೆನ್ನಾಗಿರುತ್ತೆ. ಸುತ್ತು ಅಂದರೆ ನಿಮ್ಮ ಸುತ್ತಮುತ್ತ ಜನಗಳು ತುಂಬಾನೇ ಇರ್ತಾರೆ. ಒಳ್ಳೆ ಉದ್ಯೋಗ, ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡ್ತಾ ಹೋಗ್ತೀರಾ. ಆ ದಶ ಪೂರ್ತಿ ಚೆನ್ನಾಗಿರ್ಬೇಕು ಅವರು. ಸೊ ಈ ಥರ ಸ್ನೇಹಿತರೆ, ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ತುಂಬಾನೇ ಉತ್ ಚೆನ್ನಾಗಿರ್ಬೇಕು. ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ತುಲಾ ರಾಶಿಯವರಿಗೆ ನೋಡಿ, ಈ ಒಂದು ಪಂಚಮ ಶನಿ ಏನು ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತನೇ ತಾರೀಕು ಶನಿ ಮೀನರಾಶಿಗೆ ಹೋಗ್ತಾ ಇದ್ದಾರೆ. ಪಂಚಮ ಶನಿಯಿಂದ ಆರನೇ ಮನೆಗೆ ಶನಿ ಹೋಗ್ತಾ ಇದ್ದಾರೆ, ನೆನಪಲ್ಲಿ ಇಟ್ಕೊಳ್ಳಿ. ಅಂದ್ರೆ ಶನಿ ಒಳ್ಳೆ ಫಲಿತಾಂಶಗಳನ್ನ ಕೊಡೋ ಒಂದು ಸ್ಥಳ ಇದು. ಆರನೇ ಮನೆಯಲ್ಲಿ ತುಂಬಾ ಒಳ್ಳೆ ಫಲಿತಾಂಶಗಳನ್ನ ಕೊಡ್ತಾರೆ ಶನಿ. ತುಲಾರಾಶಿಯವರಿಗೆ ಈ ವರ್ಷ ಶನಿ ಬಲ ಚೆನ್ನಾಗಿದೆ. ಆದ್ರೂ ಪೂರ್ತಿಯಾಗಿ ಬಲ ಯಾವ ಥರ ನಾವು ನೋಡಬೇಕು ಅಂತ ನಾನು ಹೇಳ್ತೀನಿ. ಆಮೇಲೆ ಗುರು ಈಗ ಅಷ್ಟಮ ಸ್ಥಾನದಲ್ಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿಮೂರನೇ ತಾರೀಕಿನ ನಂತರ ನವಮ ಸ್ಥಾನಕ್ಕೆ ಬರ್ತಾರೆ. ನವಮ ಸ್ಥಾನಕ್ಕೆ ಬರ್ತಾರೆ. ಈ ಚಂದ್ರ, ಈ ಮತ್ತೊಮ್ಮೆ ಚಂದ್ರನಿರುವ ರಾಶಿಯಿಂದ ರಾಹುಕೇತುಗಳು, ರಾಹು ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿನ ನಂತರ ರಾಹು ಕುಂಭರಾಶಿಗೆ ಬರ್ತಾರೆ, ಪಂಚಮ ರಾಹು. ನೆಕ್ಸ್ಟ್ ಆಮೇಲೆ ಈ ಒಂದು ಕೇತು ಸಿಂಹರಾಶಿ ಅಂದ್ರೆ ಲಾಭ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಈ ವರ್ಷ ನಿಮಗೆ ಶನಿ ಬಲ ಇದೆ, ಗುರುಬಲ ಇದೆ, ಕೇತು ಬಲ ಇದೆ. ಗೋಚಾರದಲ್ಲಿ ನಿಮಗೆ ಇಷ್ಟು ಚೆನ್ನಾಗಿದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ರೆ ಅದು ಕೂಡ ಚೆನ್ನಾಗಿದೆ, ಅಂದ್ರೆ ಈ ವರ್ಷ ತುಂಬಾ ಚೆನ್ನಾಗಿರುತ್ತೆ ಅಂತ ಅರ್ಥ. ನೋಡಿ, ಈ ಶನಿ ಈಗ ಮೀನರಾಶಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಶನಿ ನಿಮಗೆ ಮೀನರಾಶಿಗೆ ಬಂದಿದ್ದಾರೆ. ನಿಮ್ಮ ಸ್ವಂತ ಜಾತಕದಲ್ಲಿ ನಿಮ್ಮದೇ ಅಂತ ಒಂದು ಜಾತಕ ಇರುತ್ತೆ. ಹುಟ್ಟಿರೋ ಡೇಟ್ ಆಫ್ ಬರ್ತ್, ಟೈಮಿಂಗ್ಸ್, ಇದರ ಇದರ ಆಧಾರದ ಮೇಲೆ ನಿಮ್ಮದೇ ಅಂತ ಒಂದು ಜಾತಕ ಇರುತ್ತೆ. ಆ ಜಾತಕದಲ್ಲಿ ಏನಾದರೂ ಶನಿಗೆ ಶತ್ರುಗ್ರಹಗಳು ಏನಾದರೂ ಇದಾರ ಅಂತ ನೋಡ್ಕೊಳ್ಳಿ. ಸಪೋಸ್ ಕುಜ ಅಥವಾ ಸೂರ್ಯ ಅಥವಾ ಕೇತು, ಕುಜನೋ ಸೂರ್ಯನೋ ಕೇತುವೋ ಗ್ರಹಗಳಿಲ್ಲಿದ್ರೆ, ಯಾವುದಾದ್ರೂ ಒಂದು ಗ್ರಹ ಇದ್ರೂ ಕೂಡ ಶನಿಗೆ ಅವರು ಶತ್ರುಗ್ರಹಗಳಾಗ್ತಾರೆ. ಆವಾಗ ಆರನೇ ಮನೆಯಲ್ಲಿ ಶನಿ ಗ್ರಹ ಕೂಡ ಸ್ವಲ್ಪ ತೊಂದರೆ ಮಾಡ್ತಾ ಹೋಗುತ್ತೆ. ಶತ್ರುಗಳು ಉಟ್ ಉಟ್ಕೊಳ್ತಕ್ಕಂಥದ್ದು, ಸ್ವಲ್ಪ ಜಗಳಗಳು ಉಂಟಾಗ್ತಕ್ಕಂಥದ್ದು, ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಈ ಥರ ಸ್ವಲ್ಪ ಲೈಟಾಗಿ it's depends on ದಶಾಭುಕ್ತಿ. ಆದರೆ ಶನಿ ಮ ಶನಿ ಆರನೇ ಮನೆಗೆ ಹೋಗ್ತಾ ಇರೋದು ಒಳ್ಳೇದೇ. ಆರೋಗ್ಯದ ವಿಚಾರದಲ್ಲೂ ತುಂಬ ಚೆನ್ನಾಗಿರುತ್ತೆ, ಹಣಕಾಸಿನ ವಿಚಾರದಲ್ಲಿ ಪ್ರಗತಿ ಉಂಟಾಗ್ತಾ ಹೋಗುತ್ತೆ. ಶತ್ರುಗಳು ನಿಮ್ಮನ್ನು ನೋಡಿದ ತಕ್ಷಣ ಯಾಕೆ ಬೇಕಪ್ಪ ಈ ಒಂದು ಸಹವಾಸ ಅಂತ ಹೇಳ್ಬಿಟ್ಟು ಸರ್ಕೊಂಡು ಹೋಗ್ಬಿಡ್ತಾರೆ. ಅಂದರೆ ಭಯಭೀತರಾಗ್ತಾರೆ ನಿಮ್ಮ ನೋಡಿದ ತಕ್ಷಣ ಈ ಸಮಯದಲ್ಲಿ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ಬೋದು. ಬಟ್ ಈ ಈ ಸ್ಥಳ ಈ ಸ್ಥಾನದಲ್ಲಿ ಏನಾದರೂ ಬೇರೆ ಗ್ರಹಗಳಿದ್ದಾರಾ ಅಂತ ನೋಡ್ಕೊಳ್ಳಿ. ಅದರ ಮೇಲೆ ಸ್ವಲ್ಪ ಎಚ್ಚರಿಕೆಯಿಂದ ತಗೊಳ್ಳೋದು ಉತ್ತಮ. ಇನ್ನು ಶನಿಬಲ ಇದೆ. ಆಮೇಲೆ ಅಷ್ಟಕವರ್ಗ ಬಿಂದುಗಳು ನೋಡ್ಕೊಳ್ಳಿ. ಇಲ್ಲಿ ಅಷ್ಟಕವರ್ಗ ಬಿಂದುಗಳು ಅಂದರೆ ಈ ಈ ನಿಮ್ಮ ಜಾತಕದಲ್ಲಿ ಶನಿ ಈ ರಾಶಿಗೆ ಎಷ್ಟು ಬಿಂದುಗಳನ್ನು ಕೊಟ್ಟಿದ್ದಾರೆ, ನಾಲ್ಕು, ಐದು, ಆರು ಈ ಥರ ಬಿಂದುಗಳು ಏನಾದರೂ ಕೊಟ್ಟಿದ್ರೆ, ಅಂದರೆ ನಾಲ್ಕು, ಐದು, ಆರು ಈ ಥರ ಬಿಂದುಗಳು ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಶನಿ ಬಲಿಷ್ಠನಾಗಿದ್ದಾನೆ, ಪೂರ್ತಿ ಪ್ರಮಾಣದಲ್ಲಿ ಶುಭ ಫಲಿತಾಂಶಗಳನ್ನು ಕೊಡ್ತಾರೆ. ಅದೇ ಸೊನ್ನೆ, ಒಂದು, ಎರಡು ಈ ಥರ ಪ ಈ ಥರ ಬಿಂದುಗಳು ಏನಾದರೂ ಕೊಟ್ಟಿದ್ರೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು, ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಅನುಭವಿಸೋದು ಈ ಥರ ಇರುತ್ತೆ. ಸೊ ಈ ಥರ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಗುರುಬಲ ಇದೆ, ನವಮ ಸ್ಥಾನದಲ್ಲಿ ಗುರುಬಲ ಇದೆ. ಸೊ ನಿಮಗೆ ದೇವತಾ ಕಾರ್ಯಗಳಲ್ಲಿ ನಿಮಗೆ ಇಂಟ್ರೆಸ್ಟ್ ಬರುತ್ತೆ, ದೇವರ ಪೂಜೆ ಜಾಸ್ತಿ ಮಾಡ್ತಾ ಹೋಗ್ತೀರಾ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಾ, ಮದುವೆ ಆಗದೆ ಇರೋರಿಗೆ ಕಂಕಣ ಭಾಗ್ಯ ಬರ್ತಾ ಹೋಗುತ್ತೆ, ಎಲ್ಲ ಒಳ್ಳೆ ಚೆನ್ನಾಗಿ ಗುರುಬಲ ನಿಮಗೆ ಹಣಕಾಸಿನ ವಿಚಾರದಲ್ಲಿ ವೃದ್ಧಿ ಆಗುತ್ತೆ ಈ ವರ್ಷ ತುಲಾರಾಶಿಯವರಿಗೆ. ನೋಡಿ, ನಾನು ಇವೆರಡೂ ಹೇಳಿದೆ, ಶನಿ ಬಲ ಇದೆ, ಗುರುಬಲ ಇದೆ. ತುಲಾರಾಶಿ ಎಲ್ಲರಿಗೂ ಕೂಡ ಒಂದೇ ಥರ ಫಲಿತಾಂಶಗಳು ಇರೋದಿಲ್ಲ. ನಾನು ದಶಾಭುಕ್ತಿ ನೋಡ್ಕೋಬೇಕು, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಇನ್ನು ರಾಹು ಪಂಚಮ ಸ್ಥಾನದಲ್ಲಿ, ಪಂಚಮ ಸ್ಥಾನ ಅಂದ್ರೆ ಏನು? ಸಂತಾನ ಸ್ಥಾನ, ಮತ್ತು ನಮ್ಮ ಕ್ರಿಯೇಟಿವಿಟಿ, ನಮ್ಮ ಕೌಶಲ್ಯ ಹೇಗಿದೆ, ಬುದ್ಧಿ ಕೌಶಲ್ಯ ಅಂತ ಕರಿತೀವಲ್ವ, ಅದು ಹೇಗಿದೆ. ನೆಕ್ಸ್ಟ್ ಆಮೇಲೆ ಅಭಿರುಚಿ ಹೇಗಿದೆ, ನೆಕ್ಸ್ಟ್ ಆಮೇಲೆ ನಮ್ಮ ಬುದ್ಧಿ ಕೌಶಲ್ಯ ಹೇಗಿದೆ ಅಂತ ಹೇಳಿದ್ನಲ್ಲ ಆಗಲೇ. ನೆಕ್ಸ್ಟ್ ಆಮೇಲೆ ನಿಮಗೆ ಶೇರ್ ಮಾರ್ಕೆಟಿಂದ, ನಾವು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಲ್ವ, ಶೇರ್ ಮಾರ್ಕೆಟ್ ಆಗಿರ್ಬೋದು, ಯಾವುದೇ ಒಂದು ಇನ್ವೆಸ್ಟ್ಮೆಂಟನ್ನು ನಾವು ನಾವು ನೋಡಬೇಕಾಗಿರೋದು ಪಂಚಮ ಸ್ಥಾನದಿಂದ. ಆಮೇಲೆ ಪ್ರೀತಿ ಪ್ರೇಮದಲ್ಲಿ ಬಿದ್ದು ಬೀಳ್ತಾರಲ್ವಾ ಈಗಿನ ಕಾಲದಲ್ಲಿ ಜನ್ರೇಷನ್ನು, ಸೊ ಅದನ್ನು ಕೂಡ ನಾವು ಪಂಚಮ ಸ್ಥಾನದಿಂದ ನೋಡ್ತೀವಿ. ಲವ್ ಲವ್ ರಿಲೇಷನ್ಶಿಪ್ ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಈ ಒಂದು ಪಂಚಮ ಸ್ಥಾನದಿಂದಲೇ ನಾವು ನೋಡ್ತಾ ಹೋಗ್ತೀವಿ. ಆಮೇಲೆ ಮುಖ್ಯವಾಗಿ ಯಾರ ಜಾತಕದಲ್ಲಿ ಪಂಚಮ ಸ್ಥಾನ ಬಲಹೀನರಾಗಿರ್ತಾರೋ, ಬಲ ಬಲಹೀನನಾಗಿರುತ್ತೋ, ಸೊ ಅಂಥವರಿಗೆ ಜಲಸಿ ಇರುತ್ತೆ, ಅಸೂಯೆ ಪಟ್ಕೊತಾ ಇರ್ತಾರೆ. ಈ ಬೇರೆ ಯಾರಾದರೂ ಚೆನ್ನಾಗಿರೋದು ನೋಡ್ಬಿಟ್ರೆ ಅಸೂಯೆ ಇರ್ತದೆ. ಯಾಕೆ? ಪಂಚಮ ಸ್ಥಾನ ಅವರಿಗೆ ಬಲಹೀನ ಆಗಿರುತ್ತೆ. ಒಳ್ಳೆ ಸಂತಾನ ಸಿಗ್ಬೇಕಂದ್ರೂ, ಒಳ್ಳೆ ಯಶಸ್ಸು ಸಿಗ್ಬೇಕಂದ್ರೂ, ಆಮೇಲೆ ಪಂಚಮ ಸ್ಥಾನ ಅಂದರೆ ರೆಕಗ್ನೈಸೇಷನ್, ಗುರುತಿಸ, ಇತರರಿಂದ ನಮ್ಮನ್ನು ಐಡೆಂಟಿಫಿಕೇಶನ್ ಅಂತ ಕರಿತೀವಿ. ಒಂದು ಗುರುತು ಸಿಗ್ತಾ ಹೋಗುತ್ತೆ, ಈ ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಾನೆ, ಪರವಾಗಿಲ್ಲ, ಸ್ವಲ್ಪ ನೀವು ಎಫರ್ಟ್ ಹಾಕಿ ಕೆಲಸ ಮಾಡಿದ್ರೂ ಒಂದೊಳ್ಳೆ ರೆಕಗ್ನೈಸೇಷನ್ ಸಿಗುತ್ತೆ, ಗುರುತಿಸ್ಕೊಳ್ತಾ ಇರ್ತಾರೆ. ಅಂದರೆ ನಿಮ್ಮನ್ನು ಒಂದು ಐಡೆಂಟಿಫಿಕೇಶನ್ ಮಾಡ್ತಾರೆ, ಈ ಥರ ವ್ಯಕ್ತಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆ ಥರ ಪಂಚಮ ಸ್ಥಾನದಿಂದ ನಾವು ನಾವು ನೋಡ್ತೀವಿ. ಸೊ ಇಲ್ಲಿ ರಾಹು ಬರ್ತಾ ಇರೋದು ಅಷ್ಟೊಂದು ಒಳ್ಳೇದಲ್ಲ. ಕ ಸ್ವಲ್ಪ ಜಾಸ್ತಿ ಹಣಕ್ಕೆ, ಅಂದರೆ ಜಾಸ್ತಿ ಆಸೆ ಹುಟ್ಟಿಸ್ತಕ್ಕಂಥ ಗ್ರಹ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಹಣ ಬೇಕು, ಇನ್ವೆಸ್ಟ್ಮೆಂಟ್ ಮಾಡೋಣ, ಜಾಸ್ತಿ ಬರುತ್ತೆ, ಓವರ್ ಕಾನ್ಫಿಡೆನ್ಸ್ ಕೊಟ್ಬಿಡ್ತಾನೆ ರಾಹು. ಓವರ್ ಕಾನ್ಫಿಡೆನ್ಸ್ ಕೊಟ್ಬಿಟ್ಟು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಈ ಥರ ಎಲ್ಲ ಇರುತ್ತೆ. ಸ್ವಲ್ಪ ನೋಡಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ, ಪ್ರೀತಿ ಪ್ರೇಮದಲ್ಲಿ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಇದು ಮಾಡೋದಕ್ಕೆ ಪ್ರಯತ್ನ ಪಡಿ. ಸ್ವಲ್ಪ ಆದಷ್ಟು ಕೇರ್ಫುಲ್ ಆಗಿರೋದಕ್ಕೆ ಪ್ರಯತ್ನ ಪಡಿ. ಸಂತಾನದ ವಿಚಾರದಲ್ಲೂ ಕೂಡ ಸ್ವಲ್ಪ ಚಿಕ್ಕದಾಗಿ ಒಂದು ಸ್ವಲ್ಪ ಅವ್ರು ಅವ್ರಿಗೋಸ್ಕರ ನಾವು ದುಡ್ಡು ಹೆಚ್ಚಾಗಿ ಖರ್ಚು ಮಾಡೋದು ಈ ಥರ ಎಲ್ಲ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ತುಲಾ ರಾಶಿಯವರಿಗೆ ಈ ವರ್ಷ ಸ್ವಲ್ಪ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆರ್ಥಿಕ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ಅಭಿವೃದ್ಧಿ ಅಂತ ನಿಮಗೆ ಸಿಗ್ತಾ ಹೋಗುತ್ತೆ. ಆದರೆ ದಶಾಭುಕ್ತಿ ನೋಡ್ಕೊಳ್ಳಿ, ಮತ್ತು ಅಷ್ಟಕವರ್ಗ ಬಿಂದುಗಳು ನೋಡ್ಕೊಳ್ಳಿ. ಸೊ ಈ ಸ್ಥಾನದಲ್ಲಿ ಯಾವುದಾದ್ರೂ ಗ್ರಹಗಳಿದಾವ ನೋಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈ ತುಲಾರಾಶಿಯವರು ನೋಡಿ ತಪ್ಪದೆ ಈ ಒಂದು ರಾಹುವಿನ ಫಲಿತಾಂಶಗಳನ್ನು ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಮಾಡ್ಕೋಬೇಕು ಅಂತಂದರೆ ಕಾಳಿಕಾ ದೇವಿಗೆ ಕೆಂಪು ಹೂಗಳನ್ನು ಕೊಡ್ತಾ ಬನ್ನಿ. ಕಾಲಭೈರವೇಶ್ವರನಿಗೆ ನಿತ್ಯ ಆರಾಧನೆ, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಬರುತ್ತೆ. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಶನಿ ಶನಿವಾರ ಕುಂಬಳಕಾಯಿ ದೀಪವನ್ನು ಕಾಲಭೈರವೇಶ್ವರ ಸನ್ನಿಧಾನ ಸನ್ನಿಧಾನದಲ್ಲಿ ಹಚ್ಚೋದಕ್ಕೆ ಪ್ರಯತ್ನ ಮಾಡಿ. ಸ್ವಲ್ಪ ದತ್ತಾತ್ರೇಯ ಕ್ಷೇತ್ರಗಳಿಗೆ ಅಥವಾ ರಾಘವೇಂದ್ರ ಸನ್ನಿಧಾನಕ್ಕೆ ಭೇಟಿ ಕೊಡ್ತಾ ಇರಿ ಗುರುವಾರ ಗುರುವಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.